ನಮಸ್ತೆ ಕಲಬುರ್ಗಿ. ಇಲ್ಲಿ ಒಳಗಡೆ ಎಂಟ್ರಿ ಆದ ತಕ್ಷಣ ಇಲ್ಲಿ ಸುಸ್ವಾಗತ ಅಂತ ಬೋರ್ಡ್ ಹಾಕಿದ್ದಾರೆ. ಇದು ನಮ್ಮ ಕಲ್ಯಾಣ ಕರ್ನಾಟಕ division one of the best division ಅಂತಲೇ ಹೇಳ್ಬೋದು. ಒಳಗಡೆ ನೋಡಿ ಯಾವ ರೀತಿಯಾಗಿ ನಾವು ರೀಸೆಂಟಾಗಿ ಬಸ್ ಸ್ಟ್ಯಾಂಡನ್ನು ಕಟ್ಟಿದ್ದಾರೆ. ಇಲ್ಲಿ ಕೂಡ ಬೋರ್ಡ್ಗಳು ಹಾಕಿದ್ದಾರೆ, ಯಾವ ಊರಿಗೆ ಅಲ್ಲಿ ಎಲ್ಲಿಂದ ಎಲ್ಲಿವರೆಗೂ ಹೋಗ್ಬೇಕಂತೇಳಿ ಯಾವ ಥರ ಇದೆ. ಆಮೇಲೆ ನೀರಿನ ಕುಡಿಯಲು ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಮತ್ತು ಒಳಗಡೆ ನಮ್ಮ ಕನ್ನಡ 8 ಜನ ಜ್ಞಾನಪೀಠ ಪ್ರಶಸ್ತಿ ಪಡೆದ ಕವಿಗಳ ಚಿತ್ರವನ್ನು ಬಿಡಿಸಿದ್ದಾರೆ. ಇಲ್ಲಿ ಮತ್ತು ನಮ್ಮ ಕಲಬುರಗಿ ಪ್ರೇಕ್ಷಣೀಯ ನಕ್ಷೆಗಳು ಕೂಡ ಹಾಕಿದ್ದಾರೆ. ಯಾವ ರೀತಿ ನಮ್ಮ ನೋಡುವಂಥ ಸ್ಥಳಗಳಿವೆ ಮತ್ತು ಚಿತ್ತಾಪುರ ನಾಗ ಯಲ್ಲಮ್ಮ ದೇವಸ್ಥಾನ ಕೂಡ ಇದೆ. ಮರ್ತೂರಿನಲ್ಲಿ ಯಾವ ದೇವಸ್ಥಾನ ಇದೆ, ಎಲ್ಲಿ ಏನಿದೆ ಮತ್ತು ಎಲ್ಲಿಂದ ಎಷ್ಟು ಕಿಲೋಮೀಟರ್ ದೂರ ಕೂಡ ಇದೆ ಅಂತ ಕೂಡ ಎಂಟ್ರಿ ಮಾಡಿದ್ದಾರೆ. ಮತ್ತು ನಮ್ಮ ಜೋಗ್ ಫಾಲ್ಸ್ಗಳು ಎಲ್ಲಿಂದ ಎಲ್ಲಿವರೆಗೂ ಇವೆ, ಎಲ್ಲಿ ಯಾವ ರೀತಿ ಹೋಗಬೇಕು, ಎಷ್ಟು ಕಿಲೋಮೀಟರ್ ದೂರ ಇದೆ ಅಂತ ಕೂಡ ಬೋರ್ಡ್ ಕೂಡ ಹಾಕಿದ್ದಾರೆ. ಇಲ್ಲಿಂದ ನಾವು ಓದ್ಕೊಂಡು ನಾವು ಎಲ್ಲಿವರೆಗೆ ಹೋಗ್ಬೇಕಂತ ನೋಡ್ಕೋಬೋದು. ಅದೇ ರೀತಿಯಾಗಿ ನಮ್ಮ ಕಲ್ಯಾಣ ಕನ್ನಡ ಪ್ರೇಕ್ಷಣೀಯ ಸ್ಥಳಗಳು ಕೊಪ್ಪಳ ಮತ್ತು ಭೀಮಾ ನದಿಗಳು ಮತ್ತು ಕೃಷ್ಣಾ ನದಿ, ಕಾರಂಜಿ ಜಲಾಶಯ ಇವು ಎಲ್ಲಿ ಬರ್ತವೆ, ಯಾವ ರೀತಿ ಇದೆ, ಎಲ್ಲಿ ಹೇಗೆ ಹೋಗ್ಬೇಕು ಅಂತೇಳಿ ಕೂಡ ಹಾಕಿದ್ದಾರೆ. ಮತ್ತು ನಮ್ಮ ಕಲ್ಯಾಣ ಕರ್ನಾಟಕ ಸುರಪುರ ಕೋಟೆಯ ದರ್ಬಾರ್ ಹೇಗಿದೆ ಅಂತ ಕೂಡ ಹಾಕಿದ್ದಾರೆ. ಮತ್ತು ಇತ್ತೀಚೆಗೆ ಒಂದು 5 ಬಸ್ಸು ಹೊಸದಾಗಿ ಬಿಟ್ಟಿದ್ದಾರೆ, ಅವು ಕೂಡ <laughs> ಇದೆ, ಚೆನ್ನಾಗಿ ಓಡ್ತವೆ. ಇದು ನಮ್ಮ ಕಲ್ಯಾಣ ಕರ್ನಾಟಕದ ಒಂದು ಕೇಂದ್ರವಾಗಿದೆ. ಇದು ಒಂದು ಹೊಸದಾಗಿ ಓಪನ್ ಆಗಿರೋದಂತ ಸೂಪರ್ ಆಗಿದೆ, ನೋಡ್ಬೋದು ಫ್ರೆಂಡ್ಸ್. Thank you.